ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಮಹೇಶ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಇದು ನಮ್ಮ ಮಕ್ಕಳು ಸ್ಕೂಲ್ಗೆ ಹೋಗ್ತಾರಲ್ಲ, ಅವ್ರ ಟೀಚರ್ ಮನೆ. ನಿಜವಾಗ್ಲೂ ಅವ್ರ ಮನೆಗೆ ಸಲ ಎಂಟ್ರಿ ಕೊಟ್ಟಿದ್ವಿ ನಿನ್ನೆ ಹೋಗಿದ್ದಾಗ. ನಿಜವಾಗ್ಲೂ ಮನೇಲಿ ಯಾವ ಮಟ್ಟಕ್ಕೆ ಡೆಕೋರೇಷನ್ ಮಾಡಿದ್ದಾರೆ, ಮತ್ತು ಪ್ಲ್ಯಾಂಟ್ಸ್ಗಳೆಲ್ಲ ಇಟ್ಟಿದ್ದಾರೆ. ತುಂಬ ಯುನೀಕ್ ಆಗಿರೋಂಥ ಒಂದು ಕಲೆಕ್ಷನ್ ಎಲ್ಲ ಇಟ್ಟಿದ್ದಾರೆ. ನೋಡಿ, ಬೆಡ್ ಲ್ಯಾಂಪ್ ಇದು. ನಿಮಗೆ ಲೈಟ್ ಆನ್ ಮಾಡಿದ್ರೆ ಕಲರ್ ಕಲರ್ ಎಲ್ಲ ಚೇಂಜ್ ಆಗುತ್ತೆ. ಬಸವಣ್ಣ ಇರೋಂಥದ್ದು. ಹಾಗೆ ಪ್ಲ್ಯಾಂಟ್ಸ್ ಎಲ್ಲ ಮನೆ ಒಳಗಡೆನೇ ಇಟ್ಟಿದ್ದಾರೆ ಸ್ನೇಹಿತರೆ. ನೋಡಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ, ಅವ್ರು ಇರೋದು ಸಿಂಗಲ್ಲೇ, ಆದರೆ ಡಬಲ್ ಬೆಡ್ರೂಮ್ ಹೌಸಲ್ಲಿ ಅವರು ತುಂಬ ಸ್ಪೇಸ್ ಆಗಿ ನೋಡಿ ಇದೆಲ್ಲ ತುಂಬ ಯುನೀಕ್ ಆಗಿದೆ, ತುಂಬ ಅಟ್ರ್ಯಾಕ್ಷನ್ ಆಗಿದೆ ನೋಡಲಿಕ್ಕೆ. ನೋಡಿ ಪ್ಲಾಂಟ್ಸ್ ಎಲ್ಲ ಇಟ್ಟಿದ್ದಾರೆ. ನೋಡಿ ಇದು, ನೋಡಿ ಇದೆಲ್ಲ ಬಂದು ಕಲ್ಲಲ್ಲಿ ಮಾಡಿರೋಂಥದ್ದು, ತುಂಬ ಬ್ಯೂಟಿಫುಲ್ ಆಗಿದೆ. ಎಲ್ಲ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಚತುರ್ವೇದಿ ಸರ್ ಅಂದ್ಬಿಟ್ಟು ಅವರ ಮನೆಯಲ್ಲಿ ನೋಡಿ ಅವ್ರಿಗೆ ಬಂದಿರೋಂಥ ಒಂದು ಅವಾರ್ಡ್ಸ್ಗಳು, ಮತ್ತು ಫಸ್ಟು ಟೈಮ್ ಅವರು ಟೀಚರಾಗಿ ಸೆಲೆಕ್ಟ್ ಆದಾಗ ಅವರ ತಾಯಿಯವರು ಸ್ವೀಟೆಲ್ಲ ತಿನ್ನಿಸಿ ಅದು ಫೋಟೋ ಕೂಡ ಮೆಮೊರಿಯಾಗಿ ಇಟ್ಕೊಂಡಿದ್ದಾರೆ. ನೋಡಿ ಎಲ್ಲ ಫಿಶ್ಶು ಇಟ್ಟಿರೋಂಥದ್ದು ಎಲ್ಲ ಅದೆಲ್ಲ ಮೇಂಟೈನ್ ಮಾಡ್ತಾಯಿದ್ದಾರೆ. ನೋಡಿ ಇದೆಲ್ಲ ಮನಿ ಪ್ಲ್ಯಾಂಟು ಮತ್ತು ವಾಸ್ತು ಗಿಡ ಅಂತ ಹೇಳ್ತಾರಲ್ಲ, ಇದೆಲ್ಲ ಕೂಡ ಇಟ್ಟಿದ್ದಾರೆ. ನೋಡಿ ಇದು ರೂಮಲ್ಲಿ ರೂಮ್ ಸುತ್ತ ಇಟ್ಕೊಂಡಿದ್ದಾರೆ. ಇದೆಲ್ಲ ಒಂದು ಆಕ್ಸಿಜನ್ ಚೆನ್ನಾಗಿದೆ ಅಂತ ಅವ್ರು ಹೇಳಿದ್ರು. ನಾವು ಕೇಳಿದ್ವಿ, ಸರ್ ಇದೆಲ್ಲ ಮನೆ ಒಳಗಡೆನೇ ಇಟ್ಕೊಂಡಿದ್ದೀರಾ, ರೂಮ್ ಒಳಗಡೆ ಏನಿದು ಸೀಕ್ರೆಟ್ ಅಂದಾಗ ಅವ್ರು ಹೇಳಿದ್ರು, ಸರ್ ಆಕ್ಸಿಜನ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಮತ್ತು ಆಕ್ಸಿಜನ್ ಚೆನ್ನಾಗಿದೆ ಅಂದರೆ ನಾವು ಹೆಲ್ತಿಯಾಗಿರ್ತೀವಿ, ಆ ಉದ್ದೇಶಕ್ಕೋಸ್ಕರ ಇದನ್ನೆಲ್ಲ ಕೂಡ ಇಟ್ಕೊಂಡಿದ್ವಿ ಅಂದರು. ಹಾಗೆ ಔಟ್ ಆಫ್ ಕಂಟ್ರಿ ಹೋದಾಗೆಲ್ಲ ಅವರಿಗೆ ಮೆಮೊರಬಲ್ ಆಗಂಥ ಒಂದೊಂದು ಕಲೆಕ್ಷನ್ನ ತಂದು ಕೂಡ ಮನೆಯಲ್ಲಿ ಇಟ್ಟಿದ್ದಾರೆ. ಒಂದೊಂದು ಕಂಟ್ರಿಗೆ ಹೋದಾಗೆಲ್ಲ ಒಂದೊಂದು ವಸ್ತುಗಳನ್ನ ತಂದಿದ್ದಾರೆ. ಅದೆಲ್ಲ ಅವರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು, ಇದು ಈ ದೇಶದಿಂದ ತಂದಿದ್ದು, ಇದು ಈ ದೇಶದಿಂದ ತಂದಿದ್ದು ಅಂತ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ಇದೆಲ್ಲ ಕೂಡ ವಿಂಡೋ ಒಳಗಡೆ ಮನೆ ಒಳಗಡೆ ಇಟ್ಟಿರೋಂಥದ್ದು. ನೋಡಿ ಇದು ಶಂಖ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ. ಮತ್ತು ಇದು ಒಂದು ಸ್ ಏನು ಸೋಲಾರಿಂದ ಆಗೋಂಥದ್ದು, ಬೆಳಕೆಲ್ಲ ಬರೋಂಥದ್ದು, ತುಂಬ ಬ್ಯೂಟಿಫುಲ್ಲಾಗಿದೆ. ನಮಗಂತೂ ತುಂಬ ಇಷ್ಟ ಆಯಿತು. ಮತ್ತು ಹಾಗೆ ನೋಡಿ ಎತ್ತಿನ ಗಾಡಿ ರೈತರೆಲ್ಲ ಬಳಸೋಂಥ ಒಂದು ಅಂಬಾರಿ ಅಂತಲೇ ಹೇಳ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಬೆಡ್ ಲ್ಯಾಂಪ್ ಹಾಕ್ತು ಅಂದರೆ ತುಂಬ ಕಲರ್ಫುಲ್ಲಾಗಿ ಕಲರ್ ಕಲರ್ ಚೇಂಜ್ ಆಗುತ್ತೆ ನೋಡಿ. ಎಲ್ಲ ತುಂಬ ಬ್ಯೂಟಿಫುಲ್ಲಾಗಿ ತುಂಬಾ ಡೆಕೋರೇಷನ್ ಚೆನ್ನಾಗಿ ಅಟ್ರಾಕ್ಷನ್ ಆಗಿದೆ. ಬಟ್ ಅವರು ಟೀಚಿಂಗ್ ಪ್ರೊಫೆಷನ್ನು ಮಾಡಿಕೊಂಡು ಮನೆಯಲ್ಲಿ ಇಷ್ಟೆಲ್ಲ ನೀಟಾಗಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ರಿಯಲಿ ಗ್ರೇಟ್. ಯಾಕೆಂದರೆ ಫ್ಯಾಮಿಲಿ ಪರ್ಸನ್ ಆದರೂ ಕೂಡ ಇಷ್ಟು ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದು ತುಂಬ ಕಷ್ಟ ಇದೆ. ಬಟ್ ಅವರು ಸಿಂಗಲ್ ಇದ್ದರೂ ಕೂಡ, ಇನ್ನೂ ಮ್ಯಾರೇಜ್ ಆಗಿಲ್ಲ ಅಂದರೂ ಕೂಡ ಅವರು ಸಿಂಗಲ್ಲೇ ಇದನ್ನೆಲ್ಲ ನೀಟಾಗಿ ಮೇಂಟೈನ್ ಮಾಡಿಕೊಂಡು ತುಂಬ ಚೆನ್ನಾಗಿ ಇಟ್ಕೊಂಡು ಒಳ್ಳೆ ಅಟ್ಮಾಸ್ಫಿಯರ್ನ ಮನೆಯಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ಯಾರಿಗೆ ಹೋದರೂ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank.